ಹಾಯ್, ಹಲೋ, ನಮಸ್ಕಾರ. Welcome to M G M Kannadathi vlog. So ಇವತ್ತು ನಾವಿವತ್ತು ಮಾಡೋಕ್ಕೆ ಹೊರಟಿರೋವಂಥ ಫುಡ್ಡು ಯಾವುದು ಯಾವುದು ಅಂತ ಯೋಚನೆ ನೀವು ಕೂಡ ಮಾಡ್ತಾ ಇರ್ಬೋದು. ಸೊ ನಾವಿವಾಗ ಮಾಡೋಕ್ಕೆ ಹೊರಟಿರೋವಂಥ ಫುಡ್ಡು ಗಟ್ಟಿ ಹಾಲ್ಕೀರು. ಏನು ವಿಶೇಷ, ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೇನು ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ನೆಕ್ಸ್ಟು ಸೊ ಬೇಕಾಗಿರೋ ಅಂಥ ಸಾಮಗ್ರಿಗಳು ಏನೇನು ಅಂತ ಲಿಸ್ಟ್ ಹಾಕಿದ್ದೀನಿ ನೋಡಿ. ಸೊ ಶಾವಿಗೆ ಒಂದು ಕಪ್ಪು, ಬಾದಾಮಿ ಪುಡಿ ಮೂರು ಚಮಚ, ಸಕ್ಕರೆ ಒಂದು ಕಪ್ಪು, ದ್ರಾಕ್ಷಿ ಗೋಡಂಬಿ, ಲವಂಗ, ಏಲಕ್ಕಿ, ಅರ್ಧ ಲೀಟ್ರು ಹಾಲು, ತುಪ್ಪ ನಾಲ್ಕು ಚಮಚ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ರಿಕ್ವೈರ್ಮೆಂಟ್ ತೊಗೋಬೋದು. ಸೊ ನಾನಿಲ್ಲಿ ಒಂದು ಬಾಣಲಿನಲ್ಲಿ ಒಂದು ಕಪ್ಪು ಬಾ ಶಾವಿಗೆನ ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಚಮಚ ತುಪ್ಪನ ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಎಲ್ಲಿವರೆಗೂ ಬಾಡಿಸ್ಕೋಬೇಕು ಅಂದರೆ ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಕೂಡ ನಾವು ಇದನ್ನು ಬಾಡಿಸ್ಕೊಬೇಕು, ಓಕೆನಾ? ಸೊ ಇವತ್ತು ನೋಡಿ ಭಾನುವಾರ, ಹೊರಗಡೆ ಹೆವಿ ವಾತಾವರಣ ಹೆಂಗಿದೆ ನೋಡಿ, ಫುಲ್ಲು ಚಳಿ ಚಳಿ, ಹೊರಗಡೆ ಹೋಗೋಕ್ಕೂ ಕಷ್ಟ. ಸೊ ಗುರು ಪೌರ್ಣಮಿ ದಿನ ಮಳೆ ನೋಡಿ ಹೆಂಗೆ ಬರ್ತಾ ಇದೆ. ಸೊ ಇಲ್ಲಿ ಅದಕ್ಕೋಸ್ಕರ ಏನಾದರೂ ಸ್ವೀಟಾಗಾದರೂ ತಿನ್ನಬೇಕಲ್ಲ, ಸೊ ಮಾಡೋಣ ಬನ್ನಿ. ಸೊ ನೋಡಿ ಬ್ರೌನಿಷ್ ಆಗಿದೆ. ಸೊ ನಾನು ಇದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಕಾಯಿಸಿರೋ ಅಂಥ ಒಂದು ಕಪ್ಪು ಬಿಸಿ ನೀರನ್ನ ಹಾಕ್ಕೊಳ್ತೀನಿ, ಯಾಕಂದರೆ ಅದು ಸ್ವಲ್ಪ ಬೇಯಬೇಕಲ್ವ ಶಾವಿಗೆ. ಸೊ ಆ ರೀಸನಿಗೆ ಹಾಕ್ಕೊಳ್ತೀನಿ. ಸೊ ಶಾವಿಗೆ ಬೇಯ್ತಾ ಇದೆ. ಸೊ ಇದರಲ್ಲಿ ನಾನೇನು ಮಾಡ್ತೀನಿ, ಎರಡು ಕಪ್ಪು, ಒಂದು ಕಪ್ ಶಾವಿಗೆಗೆ ಎರಡು ಕಪ್ ಹಾಲನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ನೋಡಿ ನಾನು ಹಾಕ್ತಾ ಇದ್ದೀನಿ. ನೀವು ನಿಮಗೇನಾದರೂ ಲೈಕ್ ತಿನ್ನಾಗಿ ಬೇಕು ಅಂತಂದರೆ ರಿಕ್ವೈರ್ಡ್ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೋದು. ನನಗೆ ಗಟ್ಟಿ ಬೇಕಾಗಿರೋದ್ರಿಂದ ನಾನು ಎರಡು ಕಪ್ ಹಾಲನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಟೈಮ್ ಬಾಡಿಸ್ಬೇಕು. <clears throat> ಅದು ನೋಡಿ, ಅಂದರೆ ಬಾಡಿಸ್ಬೇಕು ಅಂದರೆ ಲೈಕ್ ಶಾವಿಗೆ ಸ್ವಲ್ಪ ಆದರೂ ಬೇಯೋವರೆಗೂ ಬಾಡಿಸ್ಕೊಂಡು ಬರಬೇಕು. ನೆಕ್ಸ್ಟ್ ಅದಕ್ಕೆ ನಾನು ಎತ್ತಿಟ್ಕೊಂಡಿರೋಂಥ ಒಂದು ಕಪ್ ಸಕ್ಕರೆನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಅಲ್ಲಿ ನೀವು ನೆಕ್ಸ್ಟ್ ಏನಂದರೆ ಸಕ್ಕರೆಯನ್ನು ಬೇಕಾದರೆ ಹಾಕೋಬೋದು. ನಾನು ಸ್ವಲ್ಪ ಸಕ್ಕರೆ ಕಮ್ಮಿ ಇರೋ ಕಾರಣ ಸ್ವಲ್ಪ ಹಾಕ್ತೀನಿ. ಇಟ್ಟಿರೋಂಥ ಬಾದಾಮ್ ಪುಡಿ, ಸೊ ಬಾದಾಮ್ ಪುಡಿನ ನಾನು ಒಂದು ಮೂರು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಏಲಕ್ಕಿ, ಲವಂಗನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಲವಂಗ ಇದು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕೋಬೋದು. ಆ್ಯಂಡ್ ಜಿ ಆರ್ ಬಿ ತುಪ್ಪ ಯೂಸ್ ಮಾಡ್ತಾ ಇದ್ದೀನಿ, ಒಂದು ಎರಡು ಚಮಚ ತುಪ್ಪ. ಸೊ ಅದನ್ನು ಕುದಿಯೋದಕ್ಕೆ ಬಿಡೋಣ. ಸೊ ಅದು ಕುದ್ದಾದ್ಮೇಲೆ ನಾವೇನು ಮಾಡಬೇಕು, ಸ್ವಲ್ಪ ಬಾಡಿಸ್ಕೊಳ್ಬೇಕು. ಇದಕ್ಕೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂತ ಅನಿಸ್ಕೊಂಡ್ರೆ ಒಂದೆರಡು ಚಮಚ ಬಾದಾಮ್ ಪುಡಿನ ಆ್ಯಡ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ನಾನೊಂದು ಎರಡು ಚಮಚ ಬಾದಾಮ್ ಪುಡಿನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ನೋಡಿ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಬೇಕು ಇದನ್ನು. ಸೊ ಬೇಯಿಸ್ತಾ ಬೇಯಿಸ್ತಾ ಏನಾಗುತ್ತೆ, ಸ್ವಲ್ಪ ಅದು ಚೆನ್ನಾಗಿ ಎಲ್ಲ ಮಿಕ್ಸಪ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದಾದಮೇಲೆ ಏನು ಮಾಡಬೇಕು, ಕರೆದಿರೋ ಅಂಥ ತುಪ್ಪದಲ್ಲಿ ಕರೆದಿರೋ ಅಂಥ ದ್ರಾಕ್ಷಿ ಗೋಡಂಬಿನ ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲನೂ ಮಿಕ್ಸ್ ಮಾಡಾದ್ಮೇಲೆ ಏನು ಮಾಡಬೇಕು, ತಿರುಗಿಸ್ಬೇಕು. ಸೊ ಅದನ್ನು ನೀವು ನೋಡ್ಕೋಬೇಕು, ಯಾವ ರೀತಿ ಗಟ್ಟಿಗಿದೆಯಾ ಸ್ವಲ್ಪ ಇಲ್ಲ ತಿನ್ನಾಗಿದೆಯಾ ಅಂತ ನೋಡ್ಕೋಬೇಕು. ಗಟ್ಟಿ ಇನ್ನೂ ಗಟ್ಟಿ ಬೇಕಂದರೆ ಬೇಕಾದರೆ ಬಾದಾಮ್ ಪೌಡ್ರು ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ಸೊ ನೋಡಿ, ನಾನು ಇದಕ್ಕೆ ಸ್ವಲ್ಪ ಏನಂದರೆ ಒಂದು ಕ ಸ್ಮಾಲ್ ಕಪ್ಪಲ್ಲಿ ಒಂಚೂರು ಹಾಲು ಕೂಡ ಮಿಕ್ಸ್ ಮಾಡಿದ್ದೆ, ಆಮೇಲೆ ತುಪ್ಪನೂ ಮಿಕ್ಸ್ ಮಾಡಿದ್ದೆ. ಸೊ ನೋಡಿ, ಫೈನಲಿ ಬೌಲ್ಗೆ ಸರ್ವ್ ಮಾಡ್ಕೋಬೋದು. ಅಥವಾ ನಿಮ್ಗೆ ಇನ್ನೂ ಸ್ವಲ್ಪ ಟೈಮ್ ಬೇಕಂದರೆ ಗಟ್ಟಿ ಆಗೋ ತನಕ ವೆಯ್ಟ್ ಮಾಡಿ ತೊಗೋಬೋದು. ಸೊ ನೋಡಿ, ನಮ್ಮ ಹಾಲು ಗಟ್ಟಿ ಹಾಲ್ಕೀರ್ ರೆಡಿ ಆಗಿದೆ. ಸೊ ರುಚಿ ನೋಡಿಬಿಟ್ಟು ಹೇಳ್ತೀವಿ ಹೇಗಿದೆ ಅಂತ.
ಹೀಗೆ ಹೊಸ ಹೊಸ ರೆಸಿಪಿಗಳನ್ನ ತಗೊಂಡು ನಾವು ನಿಮ್ಮ ಮುಂದೆ ಬರ್ತೀವಿ. ಸೊ ನಾವು ಈ ರೀತಿ ಬರಬೇಕಂದ್ರೆ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿ. Thank you.